ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 455ನೇ ಕಂತಿಗೆ ನಿಮಗೆ ಸ್ವಾಗತ. ಭಾರತವನ್ನು ಸ್ವಲ್ಪ ಮೇಲೆ ನಿಂತು ನೋಡಿದ್ರೆ ಹಲವಾರು ಅಗ್ನಿಕುಂಡಗಳ ಮೇಲೆ ನಿಂತಿದೆಯಾ ಅನ್ನುವಂತಹ ಭಾವನೆ ಕಳೆದ ಒಂದು 2-3 ತಿಂಗಳಿಂದ ಬರೋ ಥರ ಕಾಣಿಸ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಉತ್ತರ ಭಾರತದಲ್ಲಿ ಒಂದು ನಗರವಾದ ಮೇಲೆ ಮತ್ತೊಂದು ನಗರ ದೊಡ್ಡ ಬಗೆಯ ಕೋಮು ಕುಂಡದಲ್ಲಿ ಜ್ವಲಿಸ್ತಾ ಇದೆ. ಇದಕ್ಕೆ ಕಾರಣ ಏನು? ಉದಾಹರಣೆಗೆ ಸಂಭಾಲ್ನಿಂದ ಈ ಒಂದು ಸರಣಿ ಶುರುವಾಯಿತು. ಸಂಭಾಲ್ನಲ್ಲಿ ಹಳೆಯ, ಅತ್ಯಂತ ಹಳೆಯ, ಸುಮಾರೊಂದು 17ನೇ 16ನೇ ಶತಮಾನದ ಮಸೀದಿಯೊಂದರಲ್ಲಿ, ಅದು ಈ ಹಿಂದೆ ಹಿಂದೂ ದೇವಸ್ಥಾನವಾಗಿತ್ತು. ಆದ್ದರಿಂದ ಈ ಮಸೀದಿಯ ಒಳಗಡೆ ದೇವಸ್ಥಾನ ಇತ್ತ ಅನ್ನೋದ್ರ ಬಗ್ಗೆ ಒಂದು ಅಧ್ಯಯನ ಮಾಡಬೇಕು, ಅಧ್ಯಯನಕ್ಕೆ ಅನುಮತಿ ಕೊಡಬೇಕು ಅನ್ನುವಂತಹ ಒಂದು ಪೆಟಿಷನ್ನು ಇದ್ದಕ್ಕಿದ್ದಾಗೆ ಉದ್ಭವ ಆಯಿತು. ಕಳೆದ ನವೆಂಬರ್ ತಿಂಗಳಲ್ಲಿ ಪೆಟಿಷನ್ ಹಾಕ್ತಾರೆ. ಏಕಾಏಕಿ ಸ್ಥಳೀಯ ಜಿಲ್ಲಾ ನ್ಯಾಯಾಲಯ ಅದಕ್ಕೆ ಅವಕಾಶನೂ ಕೊಡುತ್ತೆ. ಮೊದಲನೇ ದಿವಸ ಸರ್ವೆಗೆ ಹೋಗ್ತಾರೆ, ಎರಡನೇ ದಿವಸ ಸ್ಥಳೀಯ ಮಸೀದಿಯವರು ಇದ್ದಾಗ ಬಹಳ ಯೋಜಿತವಾಗಿ ಹಿಂಸಾಚಾರಗಳು ನಡೆಯುತ್ತೆ. ಹಲವಾರು ಜನ ಮುಸ್ಲಿಮರು ಸಾಯ್ತಾರೆ, ಕೆಲವರು ಹಿಂದೂಗಳು ಸಾಯ್ತಾರೆ. ವಿಶೇಷವಾಗಿ ನೂರಾರು ಜನ ಮುಸ್ಲಿಮರನ್ನು ದಂಗೆಕೋರರು ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಜೈಲಿನೊಳಗಾಗ್ತಾರೆ. ಇವತ್ತಿನವರೆಗೂ ಕೂಡ ಅಲ್ಲಿ ವಿರೋಧ ಪಕ್ಷಗಳು ಹೋಗ್ಬಿಟ್ಟು ಸ್ವತಂತ್ರ ಅಧ್ಯಯನ ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಇದಾದ ಕೆಲವೇ ದಿನಗಳಲ್ಲಿ ಅಜ್ಮೀರ್ನ ಅತ್ಯಂತ ಹಳೆಯ ದರ್ಗಾದಲ್ಲಿ, ಅದು ಕೂಡ ದೇವಸ್ಥಾನ, ಅಲ್ಲಿ ದೇವಸ್ಥಾನ ಇತ್ತ ಅನ್ನೋದ್ರ ಬಗ್ಗೆ ಅಧ್ಯಯನ ನಡಿಬೇಕು ಅನ್ನುವಂತಹ ಮತ್ತೊಂದು ವಾದ ಶುರುವಾಗಿದೆ. ಈ ರೀತಿ ಒಂದಲ್ಲ ಒಂದು ಮಸೀದಿನಲ್ಲಿ ದೇವಸ್ಥಾನ ಇತ್ತು ಅಂತ ತಗಾದೆ ಮಾಡೋದು ಸರಿಯಾದದ್ದಲ್ಲ, ಅದು ದೇಶದ ಹಿತಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿದ್ದು, ಬಾಯ್ತಪ್ಪಿ ಹೇಳಿದ್ದು RSSನ ಭಾಗವತರೇ. RSSನ ಸರಸಂಘ ಚಾಲಕರಾದಂಥ ಭಾಗವತರು ಎಲ್ಲ ಮಸೀದಿನಲ್ಲೂ ಕೂಡ ದೇವರೇ ಇದೆ, ದೇವಸ್ಥಾನ ಇದೆ ಅಂತಂದ್ಬಿಟ್ಟು ನಾವು ಹೇಳುವುದು ತಪ್ಪು ಅಂತೇಳಿ ಚುನಾವಣೆಗೆ ಇನ್ನೂ ಕೂಡ ಸುಮಾರಷ್ಟು ಟೈಮ್ ಇದ್ದಾಗ ಸುಮ್ಮನಿದ್ರು. ಚುನಾವಣೆ ಹತ್ತಿರ ಬರ್ತಿದ್ದಂಗೆ ವಿಶೇಷವಾಗಿ ಇದಕ್ಕೆಲ್ಲದಕ್ಕೂ ಅವರೇ ಅವಕಾಶ ಮಾಡಿಕೊಟ್ರು. ಹೀಗಾಗಿ RSSನ ಮಾತುಗಳನ್ನು, BJPಯ ಶಾಂತಿ ಸಮಾಧಾನದ ಮಾತುಗಳನ್ನು ನಂಬೋದಕ್ಕೆ ಯಾವತ್ತೂ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಈ ಅಯೋಧ್ಯ ಬಾಬ್ರಿ ಮಸೀದಿ ವಿವಾದ ಏರ್ಪಟ್ಟಾಗ ಸಂಘ ಪರಿವಾರದ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಪ್ರಧಾನವಾಗಿ ಹೇಳ್ತಾ ಇದ್ದಿದ್ದು, ಈ ಅಯೋಧ್ಯೆ ಒಂದು ಬಿಟ್ಕೊಟ್ಬಿಡಿ ನಮಗೆ, ಇಲ್ಲಿ ರಾಮ ಹುಟ್ಟಿದಾನೆ ಅನ್ನೋದು ನಮ್ಮ ಶ್ರದ್ಧೆಯ ವಿಷಯ, ಅದಕ್ಕೆ ಸಾಕ್ಷಿ ಪುರಾವೆ ಎಲ್ಲ ಕೇಳಬೇಡಿ, ನಾವು ನಂಬ್ತೀವಿ ಅಲ್ಲಿದ್ದಾನೆ ಅಷ್ಟೇ. ಅದಕ್ಕೆ ಇಲ್ಲಿ ನೀವು ಶಾಂತಿ ಸಮಾಧಾನದಿಂದ ಬದುಕಬೇಕು ಅನ್ನೋದಾದರೆ ನೀವು ಬಲವಂತರ, ಬಹುಸಂಖ್ಯಾತರ ಬಲವಂತದ ಶ್ರದ್ಧೆಗಳನ್ನು ನೀವು ಕೂಡ ಪಾಲಿಸಬೇಕು ಅಂತೇಳಿ ಅಯೋಧ್ಯೆ ಒಂದು ಬಿಟ್ಕೊಡಿ ಅಂದರು. ಆವಾಗ RSSನ ಭಾಗವತರು ಆಗಿದ್ದಂಥ ಸರ್ಸಂಘ ಚಾಲಕರು ಕೂಡ ಅಯೋಧ್ಯೆಯ ಬಗ್ಗೆ ಮಾತ್ರ ನಮ್ಮ ಚಳುವಳಿ ಅಂದರು. ಅದಾದ ಜೊತೆಗೇನೆ ಆಗಲೇ ಹಾಗೆ ಅವ್ರು ಹೇಳ್ತಿರ್ಬೇಕಾದ್ರೇ ಸಂಘ ಪರಿವಾರದ ಕಾರ್ಯಕರ್ತರು ಅಯೋಧ್ಯದಲ್ಲಿ ಇನ್ನೂ ಕೂಡ ನಿಮಗೆ ಸೂಚನೆ ತೋರಿಸಿದ್ದೀವಿ, ಕಾಶಿ ಮಥುರಾ ಎಲ್ಲ ಇನ್ನೂ ಬಾಕಿ ಇದೆ ಅಂತ ಹೇಳೋದಕ್ಕೆ ಶುರು ಮಾಡಿದರು. ಹೀಗಾಗಿ ಇದರ ಹಿಂದೆ ಇರುವಂಥದ್ದು ಕೇವಲ ಅಯೋಧ್ಯದಲ್ಲಿ ಮಾತ್ರ ಅಲ್ಲ, ಎಲ್ಲೋ ದೈವಿಕ ಶ್ರದ್ಧೆಯಿಂದ ಕಾರಣಕ್ಕಾಗಲ್ಲ.
ಹಾಗೆ ನೋಡೋದಾದರೆ ಅಯೋಧ್ಯೆಯಲ್ಲೇ ನೂರಾರು ರಾಮ ಮಂದಿರಗಳಿದ್ದಾವೆ. ಬಾಬ್ರಿ ಮಸೀದಿಯ ಕೆಳಗಡೆಯೇ ರಾಮನ ಜನ್ಮ ಸಂಭವಿಸಿತ್ತು ಅನ್ನುವುದಕ್ಕೆ ರಾಮ ಪೌರಾಣಿಕವಾದದ್ದು, ಐತಿಹಾಸಿಕವಾದದ್ದಲ್ಲ. ಅದಕ್ಕೆ ಯಾವುದೇ ಕೂಡ ಪುರಾವೆಗಳಿಲ್ಲ. ಇದನ್ನು ಬಳಸ್ಕೊಂಡಿದ್ದು ರಾಮನ ಮೇಲಿನ ನಂಬಿಕೆಯಿಂದಾಗಿ ಅಲ್ಲ, ವಿಶೇಷವಾಗಿ ಅದನ್ನು ಬಳಸಿಕೊಂಡು ರಾಜಕೀಯ ಮಾಡಿ ಜನರನ್ನು, ಸಮಾಜವನ್ನು ಹಿಂದೂ ಮುಸ್ಲಿಂ ಅಂತ ಧ್ರುವೀಕರಣ ಮಾಡಿ ರಾಜ್ಯಾಧಿಕಾರ ಪಡ್ಕೊಂಡು ಇಡೀ ಸಮಾಜವನ್ನು ಸೀಳು ಸೀಳು ಮಾಡುವುದಕ್ಕೆ ಇದು ಗೊತ್ತಿರುವಂಥ ವಿಷಯ. ಹೀಗಾಗಿ ಇದನ್ನು ತಡಿಬೇಕಾಗಿದ್ದ ಯಾರು? ಒಂದು, ಈ ದೇಶದಲ್ಲಿ ಸೌಹಾರ್ದಯುತವಾದಂಥ ಬದುಕಿರಬೇಕು, ಬಡ ಜನರ ಭವಿಷ್ಯ ತುಂಬ ಮುಖ್ಯವಾದದ್ದು ಅಂತ ರಾಜಕಾರಣ ಮಾಡುವಂತಹ ಪಕ್ಷಗಳಿದ್ದಂಥ ಪಕ್ಷದಲ್ಲಿ ಅವರುಗಳು ಯಾರು ಈ ಸಂಘ ಪರಿವಾರದ ಅಪಪ್ರಚಾರಕ್ಕೆ ಬಲಿಯಾಗಿ ಅವರು ಕೂಡ ಕಾಲಾಳುಗಳಾಗಿ ಪ್ರಾಣವನ್ನು ಕಳ್ಕೊಳ್ತಿದ್ದಾರೆ, ಭವಿಷ್ಯವನ್ನು ಕಳ್ಕೊಂಡು ಜೈಲಿಗೆ ಹೋಗ್ತಿದ್ದಾರೆ, ಅವರನ್ನು ನಿಜವಾದ ಬದುಕಿನ ಸಮಸ್ಯೆಗಳ ಮೇಲೆ ಸಂಘಟಿಸಿ ಅವರಿಂದ ಹೊರಗೆ ತರಬೇಕಾಗಿತ್ತು. ಆ ಶಕ್ತಿ ದಿನೇ ದಿನೇ ವೀಕ್ ಆಗ್ತಾ ಇದೆ. ಕಾಂಗ್ರೆಸ್ಗೆ, BJPಯ ವಿರೋಧಿ ಪಕ್ಷವಾದರೂ ಕೂಡ ಕಾಂಗ್ರೆಸ್ಗೆ ತನ್ನ ರಾಜಕಾರಣದಲ್ಲಿ ಬದ್ಧತೆ ಇಲ್ಲ. ಒಂದು ಕಡೆ ರಾಮಜನ್ಮಭೂಮಿಯ ಬೀಗದ ಕೈಯನ್ನು ತೆಗೆದಿದ್ದೇನೆ ರಾಜೀವ್ ಗಾಂಧಿ 1989ರಲ್ಲಿ ಚುನಾವಣಾ ಪ್ರಚಾರವನ್ನು ಅವರು ಅಯೋಧ್ಯೆಯಿಂದಲೇ ಶುರು ಮಾಡಿದ್ರು. 2022ರಲ್ಲಿ ಎಲ್ಲ ವಿರೋಧ ಪಕ್ಷಗಳು ಕೂಡ, BJP ಮಾತ್ರ ಅಲ್ಲ, SP, BSP, AAP ಎಲ್ಲ ಪಕ್ಷಗಳು ಕೂಡ ಅಯೋಧ್ಯೆಯಲ್ಲಿ ನಾವು ಭವ್ಯವಾದಂಥ ರಾಮ ಮಂದಿರ ಕಟ್ತೀವಿ ಅಂತ ಹೇಳಕ್ಕೆ ಹೊರಟ್ರೆ ಹೊರತು ಅಲ್ಲಿ ಬಾಬ್ರಿ ಮಸೀದಿ ಕೆಡವಿ ತಪ್ಪು ಅಂತ ಸುಪ್ರೀಂ ಕೋರ್ಟ್ ಹೇಳಿದ ವಿಷಯನೂ ಹೇಳಕ್ಕೆ ಹೋಗಲಿಲ್ಲ ಅವರು. ಅಥವಾ ಬಾಬ್ರಿ ಮಸೀದಿ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಮಾಡಿದ್ದು ತಪ್ಪು ನ್ಯಾಯ, ಅನ್ಯಾಯ ಆಗಿದೆ ಅಂತ ಸತ್ಯವನ್ನು ಹೇಳುವ ಗೈರತ್ತನ್ನು ಕೂಡ ಇವರ್ಯಾರು ತೋರಿಸ್ಲಿಲ್ಲ. ಅಂತಿಮವಾಗಿ ಜನ ಯಾವುದ್ರ ಮೇಲೆ ನಂಬಿಕೆ ಇಡ್ತಾರೆ? ಸುಪ್ರೀಂ ಕೋರ್ಟ್ನಲ್ಲಿ ನಂಬಿಕೆ ಇಡ್ತಾರೆ. ಸುಪ್ರೀಂ ಕೋರ್ಟು ಈ ಅಯೋಧ್ಯ ಬಾಬ್ರಿ ಮಸೀದಿಯ ವಿಚಾರಣೆ ಮಾಡೋದಕ್ಕೋಸ್ಕರನೇ 2019ರಲ್ಲಿ ವಿಶೇಷವಾದಂಥ 5 ಜನರ ನ್ಯಾಯಾಧೀಶರುಳ್ಳ ಸಾಂವಿಧಾನಿಕ ಪೀಠವನ್ನು ಕಾನ್ಸ್ಟಿಟ್ಯೂಟ್ ಮಾಡ್ತು. ಆಗ ರಂಜನ್ ಗೊಗೊಯ್ ಅವರು ಮುಖ್ಯ ನ್ಯಾಯಮೂರ್ತಿಯಾಗಿದ್ದರು. ಮೊನ್ನೆ ಮೊನ್ನೆ ತಾನೇ ಮುಖ್ಯ ನ್ಯಾಯಮೂರ್ತಿಯಾಗಿ ನಿವೃತ್ತರಾದಂಥ ಚಂದ್ರಚೂಡ್ ಅವರು ಕೂಡ, ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಕೂಡ 5 ಜನರ ಪೀಠದಲ್ಲಿ ಒಬ್ಬರಾಗಿದ್ದರು. ಬಹುಮಾಡಿ ಅವರೇ ಆ ತೀರ್ಪನ್ನು ಬರೆದಿದ್ರು ಅಂತಲೂ ಕೂಡ ಎಲ್ಲರಿಗೂ ಅನುಮಾನ ಇತ್ತು. ಅವರು ರಿಟೈರ್ ಆಗೋಕ್ಕೆ 2 ತಿಂಗಳ ಮುಂಚೆ, ಅಯೋಧ್ಯ ತೀರ್ಪು ಬರೆಯುವುದಕ್ಕೆ ಮುಂಚೆ ನಾನು ಗೊಂದಲದಲ್ಲಿದ್ದೆ, ದೇವರ ಹತ್ರ ನಾನು ಮೊರೆ ಹೋದೆ, ದೇವರ ದಿಗ್ದರ್ಶನದ ಮೇಲೆ ನಾನು ಈ ತೀರ್ಪು ಬರೆದೆ ಅಂತ ಹೇಳಿದ್ರಿಂದ ಅವರೇ ಈ ತೀರ್ಪು ಬರೆದಿದ್ದು ಅನ್ನೋದು ಈಗೆಲ್ಲರಿಗೂ ಕೂಡ ಸ್ಪಷ್ಟ. ಆ ತೀರ್ಪು ಮಾಡಿದಂಥ ಅನ್ಯಾಯ ಅದು ಇನ್ನೊಂದು ದೊಡ್ಡ ಹಗರಣ. ಬಾಬ್ರಿ ಮಸೀದಿ ಕೆಡವಿ ತಪ್ಪು. ಬಾಬ್ರಿ ಮಸೀದಿನಲ್ಲಿ 1949ರಲ್ಲಿ ಮಧ್ಯರಾತ್ರಿ ಇದ್ದಕ್ಕಿದ್ದಾಗೆ ಡಿಸೆಂಬರ್ 21, 22ರ ಮಧ್ಯರಾತ್ರಿ ಕೆಲವು ದುಷ್ಕರ್ಮಿಗಳು ಅಲ್ಲಿ ತಗೊಂಡೋಗಿ ರಾಮಲಲ್ಲಾನ ಪ್ರತಿಮೆ ಇಟ್ಟರು. ರಾಮಲಲ್ಲಾನ ಪ್ರತಿಮೆ ಇಟ್ಟಿದ್ದಕ್ಕಾಗಿ ಅಲ್ಲಿ ಮಸೀದಿ ನಮಾಜ್ ಮಾಡೋದು ನಿಲ್ತು. 1857ರವರೆಗೂ ಕೂಡ ಅಲ್ಲಿ ನಮಾಜ್ ನಡೀತಿತ್ತು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳಿದ್ದಾವೆ. ಹೀಗಾಗಿ ಅದು ಮಸೀದಿ ಅನ್ನುವುದಕ್ಕೆ ಎಲ್ಲ ಪುರಾವೆಗಳು ಇದ್ದಾವೆ. ಎರಡನೇದಾಗಿ 92ರಲ್ಲಿ ಮಸೀದಿಯನ್ನು ಕೆಡವಾದ ಮೇಲೆ ಆ ಮಸೀದಿಯ ಕೆಳಗಡೆ ರಾಮ ಮಂದಿರ ಇತ್ತ ಅಂತ ಏನು ಉತ್ಖನನ ಮಾಡ್ತು ASI, ಅದು ಕೊಟ್ಟಿರುವಂಥ ವರದಿಯ ಪ್ರಕಾರ ಇದು ಸುಪ್ರೀಂ ಕೋರ್ಟ್ ಹೇಳ್ತಿರೋ ಮಾತು.
ದಯವಿಟ್ಟು ಯಾರಿಗಾದರೂ ಇದರ ಬಗ್ಗೆ ಡೌಟ್ ಇದ್ದರೆ ಸುಪ್ರೀಂ ಕೋರ್ಟ್ನ ಈ ತೀರ್ಪೇನಿದೆ ಅದು ಸುಪ್ರೀಂ ಕೋರ್ಟ್ನ ವೆಬ್ಸೈಟ್ನಲ್ಲಿ ಲಭ್ಯ ಇದೆ, ದಯವಿಟ್ಟು ಪರಿಶೀಲಿಸ್ರಿ ಹೋಗಿ. ಸುಪ್ರೀಂ ಕೋರ್ಟ್ ಹೇಳಿದ್ದೇನು? ಬಾಬ್ರಿ ಮಸೀದಿಯ ಕೆಳಗೆ, ದಯವಿಟ್ಟು ಕಿವಿಗೊಟ್ಟು ಕೇಳಿಸ್ಕೊಡಿ, ಸುಪ್ರೀಂ ಕೋರ್ಟ್ ಹೇಳಿರೋದು ಬಾಬ್ರಿ ಮಸೀದಿಯ ಕೆಳಗಡೆ ರಾಮ ಮಂದಿರ ಇತ್ತು ಅಥವಾ ಮಂದಿರ ಸ್ವರೂಪದ್ದೇನಾದರೂ ಇತ್ತು ಅನ್ನುವುದರ ಬಗ್ಗೆ ಯಾವುದೇ ಖಚಿತವಾದ ಪುರಾವೆ ಸಿಕ್ಕಿಲ್ಲ. ಅಲ್ಲೊಂದು ಯಾವುದೋ ಅವಶೇಷಗಳಿರೋದು ನಿಜ, ಆದರೆ ಆ ಅವಶೇಷಗಳು ಮಸೀದಿಯದ್ದೂ ಆಗಿರ್ಬೋದು, ಬೌದ್ಧ ಸ್ತೂಪದ್ದು ಆಗಿರ್ಬೋದು, ಶಿವಾಲಯದ್ದು ಆಗಿರ್ಬೋದು, ಅದು ರಾಮ ಮಂದಿರವೇ ಅನ್ನುವುದಕ್ಕೆ ಯಾವುದೇ ಪುರಾವೆ ಇಲ್ಲ. ಎರಡನೇದು, ಈ ಬಾಬ್ರಿ ಮಸೀದಿ ಕಟ್ಟಬೇಕಾದ್ರೆ ರಾಮ ಮಂದಿರವನ್ನು ಕೆಡವೇ ಕಟ್ಟಿದ್ದಾರೆ ಅಂತನ್ಬಿಟ್ಟು ಯಾವ ರೀತಿಯಿಂದಲೂ ಹೇಳೋಕ್ಕಾಗೋದಿಲ್ಲ. 12ನೇ ಶತಮಾನದಲ್ಲಿ ಕಟ್ಟಿದಂಥ ಒಂದು ಮಂದಿರ 400 ವರ್ಷಗಳಲ್ಲಿ ಪ್ರಾಕೃತಿಕ ಕಾರಣಗಳಿಗಾಗಿ ಕೂಡ ಬಿದ್ದೋಗಿರುವ ಸಾಧ್ಯತೆಗಳಿರ್ತವೆ. ಹೀಗಾಗಿ ಮಂದಿರವನ್ನು ಕೆಡವಿಯೇ ಮಸೀದಿಯನ್ನು ಕಟ್ಟಲಾಯಿತು ಅಂತ ಹೇಳುವುದಕ್ಕೆ ಯಾವ ಪುರಾವೆಯೂ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಬರೆದಿದೆ. ದಯವಿಟ್ಟು ಗಮನ ಕೊಟ್ಟು ಕೇಳಬೇಕು. ಇಷ್ಟೆಲ್ಲ ಬರೆದಾದ ಮೇಲೆ ಈ ಸುಪ್ರೀಂ ಕೋರ್ಟ್ ಏನು ತೀರ್ಪು ಕೊಡಬೇಕು? ಬಾಬರಿ ಮಸೀದಿ ಕೆಡವಿದ್ದು ಅನ್ಯಾಯ ಅಂಥೇಳಿ ಅದರ ನಿಜವಾದ ಯಾರು ಮಸೀದಿಯಲ್ಲಿ ನಮಾಜ್ ಮಾಡ್ತಿದ್ರು ಅವ್ರಿಗೆ ಅದನ್ನು ಕೊಡಬೇಕು. ಬದಲಿಗೆ ತೀರ್ಪೇನು ಬಂತು? ಚಂದ್ರಚೂಡ್ ಅವರು ಭಗವಂತನ ದಿಗ್ದರ್ಶನದಿಂದ ಕೊಟ್ಟಂಥ ತೀರ್ಪು. ಆ ರೀತಿ ನೋಡಿದ್ರೆ ಭಗವಂತ ಕೂಡ ಇದರಲ್ಲೊಬ್ಬ ಕಕ್ಷಿದಾರ, ರಾಮಲಲ್ಲಾ ಕೂಡ ಒಬ್ಬ ಕಕ್ಷಿದಾರ ಇದರಲ್ಲಿ. ಅವರೇ ಕೊಟ್ಟಂಥ ದಿಗ್ದರ್ಶನದಲ್ಲಿ ಬರೆದ್ರು ಅಂತಂದರೆ it is failure of justice, miscarriage of justice ಆಯಿತು. ಬಲವಂತರು, ಬಹುಸಂಖ್ಯಾತರು ಶ್ರದ್ಧೆ ಮತ್ತು ವಿಶ್ವಾಸ ತೋರ್ತಿದ್ದಾರೆ ಅಲ್ಲಿ ರಾಮ ಹುಟ್ಟದ ಅಂತೇಳಿ, ಅದಕ್ಕೆ ನಾವು ಪುರಾವೆ ಕೇಳಕ್ಕೆ ಬರೋದಿಲ್ಲ. ಹೀಗಾಗಿ ಯಾರು ಕೆಡವುದ್ರೋ ಅದು ಮಾಡಿದ ಅಪರಾಧ, ಅಪರಾಧ ಅಂತ ಒಂದು ಕೋರ್ಟ್ ಹೇಳಿದಾಗ ಅಪರಾಧಕ್ಕೆ ಶಿಕ್ಷೆ ಕೊಡಬೇಕಲ್ವ ಕೋರ್ಟು. ಬದಲಿಗೆ ಏನು ಶಿಕ್ಷೆ ಕೊಡುತ್ತೆ ಕೋರ್ಟು? ಅಪರಾಧ ಅಂತ ಕರೆದು ಯಾರು ಕೆಡವುದ್ರೋ ಅವ್ರಿಗೆ ಮಂದಿರ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇದು ಬಾಬ್ರಿ ಮಸೀದಿಯ ವಿಷಯದಲ್ಲಿ ಸಾಕ್ಷಾತ್ ಚಂದ್ರಚೂಡ್ ಅವರು ಇದ್ದಾಗ ಬರೆದಂಥ ತೀರ್ಪು ಮಹಾ ಅನ್ಯಾಯದ ತೀರ್ಪು. ಆದರೆ ಅದರಲ್ಲೂ ಕೂಡ ಒಂದು ಒಳ್ಳೆ ವಿಷಯ ಇತ್ತು. ಒಂದು ಸಣ್ಣ ಒಳ್ಳೆ ವಿಷಯ ಏನಪ್ಪ ಅದರಲ್ಲಿ ಅಂತಂದರೆ, 1991ರಲ್ಲಿ ಯಾವಾಗ ಈ ಬಾಬರಿ ಮಸೀದಿ ಮತ್ತು ಅಯೋಧ್ಯೆ ಹಗರಣ ಇಡೀ ದೇಶವನ್ನು ಧ್ರುವೀಕರಣ ಮಾಡಿ ಸಾಮಾಜಿಕ ಅಶಾಂತಿಗೆ ದೊಡ್ಡ ಕಾರಣವಾಗ್ತಿತ್ತು ಮತ್ತು ಅದನ್ನು ಅನುಸರಿಸಿ ದೇಶದ ಹಲವಾರು ಕಡೆಗಳಲ್ಲಿ, ನಮ್ಮ ಕರ್ನಾಟಕದ ಬಾಬಾ ಬುಡನ್ಗಿರಿಯನ್ನು ಕೂಡ ಒಳಗೊಂಡಂತೆ ಎಲ್ಲ ಮಸೀದಿ ದರ್ಗಾಗಳು ಕೂಡ ಹಿಂದೆ ದೇವಸ್ಥಾನಗಳೇ ಆಗಿದ್ವು, ಅವೆಲ್ಲವನ್ನು ಬಿಟ್ಟುಕೊಡ್ಬೇಕು ಅಂತ 72, ಕರ್ನಾಟಕದಲ್ಲೇ 72 ದರ್ಗಾಗಳನ್ನು ಮಸೀದಿಗಳನ್ನು ಪಟ್ಟಿ ಮಾಡಿದ್ರು. ದೇಶಾದ್ಯಂತ ಒಂದು ದೊಡ್ಡ ಭುಗಿಲೇಳುವಂತಹ ವಾತಾವರಣ ಸೃಷ್ಟಿ ಮಾಡಿದ್ದಾಗ ಸಂಘ ಪರಿವಾರ ದೇಶದ ಪಾರ್ಲಿಮೆಂಟು 1991ರಲ್ಲಿ ಒಂದು ಕಾನೂನು ಮಾಡುತ್ತೆ, Places of Worship Act Special 1991, ಭಾರತದ ಉಪಾಸನಾ ಸ್ಥಳಗಳ ವಿಶೇಷ ಕಾಯ್ದೆ 1991ರಲ್ಲಿ ಪಾರ್ಲಿಮೆಂಟಲ್ಲಿ ಪಾಸಾದ ಕಾಯ್ದೆ.
ಈ ಕಾಯ್ದೆ ಏನು ಹೇಳುತ್ತೆ? Bar of conversion of places of worship. ಆ ಕಾಯ್ದೆಯ 3 ಮತ್ತು 4ನೇ ಸೆಕ್ಷನ್ ತಮ್ಮ ಪರದೆಯ ಮೇಲೆ ಬರುತ್ತೆ, ತಾವು ಅದನ್ನು ಗಮನಿಸಬೇಕು. Bar of conversion of places of worship, ಉಪಾಸನಾ ಸ್ಥಳಗಳ ಧಾರ್ಮಿಕ ಸ್ವರೂಪದ ಬದಲಾವಣೆಗಳ ನಿಷೇಧ. No person shall convert any place of worship of any religious denomination or any section thereof into a places of worship of a different section of same religious denomination or of a different religious denomination or any section thereof. ಒಂದು ಧರ್ಮದ ಅಥವಾ ಒಂದು ಧರ್ಮದ ಒಂದು ಪಂಥಕ್ಕೆ ಸೇರಿದಂತಹ ಒಂದು ಉಪಾಸನಾ ಸ್ಥಳದ ಧಾರ್ಮಿಕ ಸ್ವರೂಪವನ್ನು ಒಂದು ಧರ್ಮದ ಮತ್ತೊಂದು ಪಂಥದ ಧಾರ್ಮಿಕ ಸ್ಥಳವಾಗಿಯೋ ಅಥವಾ ಮತ್ತೊಂದು ಮತಧರ್ಮದ ಧಾರ್ಮಿಕ ಸ್ಥಳವಾಗಿಯೋ ಅದನ್ನು ಬದಲಾಯಿಸುವುದು ಅಪರಾಧ, ನಿಷೇಧಿಸಲಾಗಿದೆ. ಇದು ಸೆಕ್ಷನ್ 3. ಸೆಕ್ಷನ್ 4 ಏನು ಹೇಳುತ್ತೆ? Section 4/1, it is hereby declared that the religious character of places of worship existing on the 15th day of August 1947 shall continue to be the same as it existed on that day. ಆದ್ದರಿಂದ 4/1 ಪಾರ್ಲಿಮೆಂಟ್ ಆ್ಯಕ್ಟ್ ಏನು ಹೇಳುತ್ತೆ? 1947ರ ಆಗಸ್ಟ್ 15ರಂದು ಯಾವ ಯಾವ ಧಾರ್ಮಿಕ ಸ್ಥಳಗಳ ಧಾರ್ಮಿಕ ಸ್ವರೂಪ ಯಾವ ಸ್ಥಿತಿಯಲ್ಲಿತ್ತೋ ಆಗಸ್ಟ್ 15, 1947ರಂದು ಅದೇ ಧಾರ್ಮಿಕ ಸ್ವರೂಪದ ಸ್ಥಿತಿಯನ್ನು ಮುಂದುವರಿಸಿಕೊಂಡು ಹೋಗತಕ್ಕದ್ದು. ಇದನ್ನು ಬದಲಾಯಿಸಂಗಿಲ್ಲ. 1947ರ ಆಗಸ್ಟ್ 15ಕ್ಕೆ ಯಾವುದು ದೇವಸ್ಥಾನವೋ ಅದು ದೇವಸ್ಥಾನ, ಅದನ್ನು ಮಸೀದಿ ಮಾಡೋಂಗಿಲ್ಲ. ಯಾವುದು ಮಸೀದಿ ದರ್ಗಾಗಳೋ ಅದು ಮಸೀದಿ ದರ್ಗಾ, ಅದನ್ನು ಮತ್ತೊಂದು ಮಸೀದಿ ದರ್ಗಾ ಮಾಡೋಂಗಿಲ್ಲ. ಯಾವುದು ಶಿವಾಲಯವೋ ಅದು ಶಿವಾಲಯ ಆಗಬೇಕು, ಅದು ವೈಷ್ಣವರ ದೇವಸ್ಥಾನ ಆಗಂಗಿಲ್ಲ. ಯಾವುದು ಚರ್ಚೋ ಅದು ಚರ್ಚ್ ಆಗಿರಬೇಕು. ಈ ಮೂಲಕ ಈ ರೀತಿ ಕೋಮು ರಾಜಕಾರಣಕ್ಕೆ ಒಂದು ಇತಿಹಾಸದಲ್ಲಿ ಆಗಿದ್ದೆಲ್ಲ ಆಗೋಯ್ತು. ಇತಿಹಾಸವನ್ನು ನೀವು ತೋಡ್ತಾ ಹೋದರೆ, ಮಂದಿರವನ್ನು ತೋಡಿದಾಗ ಅವಶೇಷ ಸಿಗ್ತೋದ. ರಾಮ ಮಂದಿರ ಅಂತ ಏನು ಕಾಣಲಿಲ್ಲ, ಬುದ್ಧನ ಬಂದು ಬುದ್ಧ ವಿಹಾರ ಆಗಿರ್ಬೋದು, ಜೈನ ಸ್ತೂಪ ಆಗಿರ್ಬೋದು. ಎಷ್ಟಾಗಿದ್ದೀರಿ ಇನ್ನೂ ಆಳಕ್ಕೆ ಹೋದರೆ ರಾಮ ಕಾಳವ ಬೋರವ ತಿಪ್ಪಲ್ಗಟ್ಟಮ್ಮ ಅಂತ ಶಕ್ತಿ ಇದೆ, ದೇವತೆಗಳು ಸಿಗಬಹುದು. ಅಂದರೆ ಇತಿಹಾಸ ಪದರ ಪದರವಾಗಿ ಬೆಳೀತಾ ಬಂದಿದೆ. ಇತಿಹಾಸದಲ್ಲಿ ಒಂದು ಧರ್ಮ ಒಂದು ರಾಜಕೀಯದ ಧರ್ಮವಾಗಿರ್ತಿತ್ತು. ರಾಜನ ಧರ್ಮ ಬದಲಾದಂತೆ ಉಳಿದವರೆಲ್ಲರೂ ಬದಲಾಗಲಿಲ್ಲ ಅಂತಂದರೆ ಎರಡು ರಾಜರ ನಡುವೆ ಅಧಿಕಾರಕ್ಕಾಗಿ ನಡೀತಿದ್ದಂಥ ಸಂಘರ್ಷ ಎರಡು ಧರ್ಮಗಳ ಅಥವಾ ಎರಡು ಧರ್ಮಗಳ ಒಳಪಂಗಡಗಳ ಸಂಘರ್ಷವಾಗಿಯೇ ಇರ್ತಿತ್ತು. ಇವತ್ತಿಗೂ ಕೂಡ ಹಂಪೆನಲ್ಲಿ ಮುಸ್ಲಿಮರು ದಾಳಿ ಮಾಡಿದ್ರು ಅಂತ ಹೇಳಿದ್ರು ಕೂಡ ವಿರೂಪಾಕ್ಷನ ದೇವಾಲಯ ಉಳಿಯುತ್ತೆ, ನರಸಿಂಹನ ಪ್ರತಿಮೆಗಳು ಮುಕ್ಕಾಗುತ್ತೆ. ಯಾತಕ್ಕೆ ಮುಸ್ಲಿಮರು ವಿರೂಪಾಕ್ಷನ ಬಗ್ಗೆ ಹೆಚ್ಚಿಗೆ ಮಮತೆ ತೋರ್ತಾರೆ? ವಿಷಯ ಏನಪ್ಪ ಅಂದರೆ, ಮುಸ್ಲಿಮರು ಬರುವುದಕ್ಕೆ ಮುಂಚೆನೇ ಶೈವ ವೈಷ್ಣವರ ಜಗಳ ಈ ದೇಶದಲ್ಲಿ ಎಷ್ಟಿತ್ತಪ್ಪ ಅಂತಂದರೆ, ಯಾವಾಗ ವೈಷ್ಣವ ಧರ್ಮಾನುಯಾಯಿ ರಾಜ ಶೈವ ಧರ್ಮಾನುಯಾಯಿ ಆದ, ಶೈವ ಧರ್ಮಾನುಯಾಯಿಗಳ ಯಾರ್ಯಾರು ರಾಜರುಗಳು ಮತ್ತೊಬ್ಬರಿದ್ರು ಅವ್ರದ್ದೆಲ್ಲ ದೇವಸ್ಥಾನಗಳು ಒಳಗೊಂಡಂತೆ ಎಲ್ಲವೂ ನಾಶವಾಗ್ತಿತ್ತು. ಹರ್ಷನ ಕಾಲದಲ್ಲಿ ಮಂದಿರವನ್ನು ನಾಶ ಮಾಡುವ ಮಂತ್ರಿಯೇ ಇದ್ದನಂತೆ. ಯಾತಕ್ಕಾಗಿ ಅಂತಂದರೆ ಮಂದಿರಗಳು ರಾಜನ ಸುಮಾರು ಸ್ವತ್ತುಗಳನ್ನು ಕಾಪಾಡುವ ಖಜಾನೆಗಳಾಗಿರ್ತಿದ್ವು. ಇವೆಲ್ಲವೂ ಆಗಿ ಹೋದ ಸಂಗತಿಗಳು ಇತಿಹಾಸದಲ್ಲಿ. 47ರ ಆಗಸ್ಟ್ 15ನೇ ತಾರೀಕು ಹೊಸ ಸಂವಿಧಾನವನ್ನು ಬರ್ಕೊಂಡು ನಾವು ಈ ದೇಶದ ಜನ ಪರಸ್ಪರ ಒಂದು ಒಪ್ಪಂದವನ್ನು ಮಾಡಿಕೊಳ್ತಿದ್ದೀವಿ. ಇನ್ನು ಮುಂದೆ ನಾವು ಅಣ್ತಮ್ಮಂದರಾಗಿ ಬದುಕ್ತೀವಿ, ಅಕ್ಕತಂಗೀರಾಗಿ ಬದುಕ್ತೀವಿ, ಇತಿಹಾಸವನ್ನು ಇತಿಹಾಸದ ಗೊಡವೆಯನ್ನು ಬಿಟ್ಟು ಭವಿಷ್ಯವನ್ನು ಕಟ್ತೀವಿ. ಈ ಆಶಯಗಳನ್ನು ಇಟ್ಕೊಂಡು ಈ ದೇಶ ಬಹುಧರ್ಮೀಯರ ಬಹುಸಂಸ್ಕೃತಿ ಉಳ್ಳಂಥ ಈ ದೇಶ ನಿಜಕ್ಕೂ ಒಂದು ದೇಶವಾಗಬೇಕು ಅಂದರೆ ನಾವೆಲ್ಲರೂ ಅಣ್ತಮ್ಮಂದರು ಅನ್ನೋ ಭಾವನೆ ಬರಲಿಲ್ಲ ಅಂದರೆ ಇದೊಂದು ದೇಶ ಆಗೋದಿಲ್ಲ. ಕಾರಣದಿಂದ ಇಂತಹ ಒಂದು ಕೋಮು ಇತಿಹಾಸವನ್ನು ಇತಿಹಾಸಕ್ಕೆ ಬಿಟ್ಟು 1947ರ ಆಗಸ್ಟ್ 15ಕ್ಕೆ ಯಾವ್ಯಾವುದು ಯಾವ್ಯಾವ ಸ್ಥಿತಿನಲ್ಲಿತ್ತೋ ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಉದಾತ್ತ ಆಶಯದಿಂದ ಪಾರ್ಲಿಮೆಂಟಲ್ಲಿ ಪಾಸಾದ ಕಾನೂನಿದು. ಕಾನೂನು ಮುಂದುವರೆದ ಏನು ಹೇಳುತ್ತೆ 4/2ರಲ್ಲಿ ಈ ಉದ್ದಕ್ಕೆ ಇದೆ, ಅದರ ಕನ್ನಡ ಸಾರಾಂಶ ನಿಮಗೆ ಹೇಳಬೇಕಂತಂದರೆ 4/1ರಲ್ಲಿ ಹೇಳಿದಂತೆ ಉಳಿದಂತೆ ಯಾವುದಾದರೂ ಕೋರ್ಟುಗಳಲ್ಲಿ ಯಾವುದಾದರೂ ಉಪಾಸನಾ ಸ್ಥಳಗಳ ಧಾರ್ಮಿಕ ಸ್ವರೂಪದ ವಾಗ್ವಾದಗಳು ಇತ್ತು ಅಂತಂದರೆ ಅದು ಈ 4/1ರಲ್ಲಿ ಏನು ಹೇಳಲಾಗಿದೆ, 1947ರ ಆಗಸ್ಟ್ 15ರಂದು ಹೇಗಿರಬೇಕು ಹಾಗಿರಬೇಕು ಅನ್ನುವಂಥದ್ದು ಅದನ್ನು ಆಧರಿಸಿ ತೀರ್ಮಾನವಾಗಬೇಕು. ಎರಡನೆಯದು, ಇದನ್ನು ಆಧರಿಸಿ ಇನ್ನು ಮುಂದೆ ಹೊಸ ಬಗೆಯ ವಾದ ವಿವಾದಗಳಿಗೆ ಅವಕಾಶ ಕೊಡೋಂಗಿಲ್ಲ. ಯಾಕಂತಂದರೆ ಯಾವುದೇ ವಾದ ವಿವಾದಗಳು ಬಂದರೂ ಕೂಡ 47ರ ಆಗಸ್ಟ್ 15ಕ್ಕೆ ಮುಂಚೆ ಹೇಗಿತ್ತು ಹಾಗೆ ಉಳಿಸ್ಕೊಳ್ಬೇಕು ಅನ್ನೋದು ಸಂಸತ್ತು ಮಾಡಿರುವ ಕಾನೂನು, ಜನರು ನಮಗೆ ನಾವೇ ವಿಧಿಸ್ಕೊಂಡಿರೋ ಕಾನೂನು ಇದು, ಸಂಸತ್ತಿನ ಕಾನೂನು ಅಂದರೂ ಕೂಡ. ಇದರಲ್ಲಿ ಅಯೋಧ್ಯ ಮತ್ತು ಬಾಬರಿ ಮಸೀದಿ ವಿವಾದಕ್ಕೆ ಮಾತ್ರ ಒಂದು ಎಕ್ಸೆಪ್ಷನ್ ಕೊಡಲಾಗಿದೆ ಈ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟಲ್ಲಿ. ಅಯೋಧ್ಯ ಮತ್ತು ಬಾಬರಿ ಮಸೀದಿ ಪ್ರಕರಣವನ್ನು ಹೊರತುಪಡಿಸಿ ಈ ದೇಶದಲ್ಲಿ ಯಾವುದೇ ಕೋರ್ಟಿನಲ್ಲಿ ಚಾಲ್ತಿಯಲ್ಲಿರುವ ಯಾವುದೇ ಧಾರ್ಮಿಕ ಉಪಾಸನಾ ಸ್ಥಳಗಳ ವಿವಾದವನ್ನು 1947ರ ಆಗಸ್ಟ್ 15ರ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳುವಂತಹ ಒಂದು ಆಶಯದ ಮೇರೆಗೆ ಈಡೇರಿಸತಕ್ಕದ್ದು ಅನ್ನೋದು ಈ ಒಂದು ಕಾನೂನಿನ ಸಾರ. ಇದನ್ನೇ ಚಂದ್ರಚೂಡ್ ಅವರು ತಮ್ಮ ನ್ಯಾಯಾದೇಶದಲ್ಲಿ ಬರೀಬೇಕಾದ್ರೆ ಅಂತಿಮವಾಗಿ ಅವರು ಅತ್ಯಂತ ಅನ್ಯಾಯಿತವಾದಂಥ ತೀರ್ಪನ್ನು ಬರೆದರೂ ಕೂಡ ಈ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಬಗ್ಗೆ ಏನು ಬರೆದಿದ್ದಾರೆ ಅಂತಂದರೆ, ಇದು ನಮ್ಮ ದೇಶದ ಸಂವಿಧಾನದ ಮೂಲ ರಚನೆಯಾದಂಥ ಸೆಕ್ಯುಲಾರಿಸಮ್ನ ರಕ್ಷಿಸುವ ಬಹುದೊಡ್ಡ ಸಾಧನವಾಗಿದೆ. ಅಂದರೆ ಹೆಚ್ಚು ಕಡಿಮೆ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ನ basic structure of the constitution ಅಂತ ಹೇಳ್ತಾರೆ ಚಂದ್ರಚೂಡ್ ಅವರು. Basic structure of the constitution ಇದ್ದಾಗ ಯಾವುದಾದ್ರೂ ಒಂದು ವಿಷಯ ಅದನ್ನು ಸಂಸತ್ತು ಕೂಡ ಬದಲಿಸೋಕ್ಕೆ ಬರೋದಿಲ್ಲ. ಹೀಗೆ ಒಂದು ಕಾನೂನು ಮಾಡಿದ ನಂತರ ಬಾಬ್ರಿ ಮಸೀದಿ ವಿಷಯದಲ್ಲಿ ಅತ್ಯಂತ ಅನ್ಯಾಯುತವಾದಂಥ ಕಾನೂನು ಪಾಸ್ ಮಾಡಿದ್ರು ಕೂಡ, ತೀರ್ಪನ್ನು ಕೊಟ್ಟರು ಕೂಡ 2019ರಲ್ಲಿ. ಆ ನಂತರದಲ್ಲಿ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ಗೆ ಈ ಥರದ ಮಹತ್ವವನ್ನು 5 ಜನರ ಸಾಂವಿಧಾನಿಕ ಪೀಠ ಕಲ್ಪಿಸಿದ ನಂತರ ಇನ್ನು ಮುಂದೆ ಬೇರೆ ಯಾವುದೇ ತಗಾದೆಗಳನ್ನು ಸಂಘ ಪರಿವಾರದವರು ಹುಟ್ಟಾಕಿದ್ರು ಕೂಡ ನ್ಯಾಯಾಲಯಗಳು ಈ ಅಯೋಧ್ಯ ಆದೇಶದಲ್ಲೇ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ನ ಹೀಗೆ ಎತ್ತಿ ಹಿಡಿದಿರುವುದರಿಂದ ಮುಂದಕ್ಕೆ ನ್ಯಾಯಾಲಯ ಇಂತಹ ತಗಾದೆಗಳಿಗೆ ಅವಕಾಶ ಮಾಡಿಕೊಡದೇ ಇರಬಹುದು ಅನ್ನುವ ನಿರೀಕ್ಷೆ ಎಲ್ಲರಲ್ಲಿ ಇತ್ತು. ಆದರೆ ಯಾವುದೇ ವ್ಯಕ್ತಿಯ ಬಗ್ಗೆ ಈ ದೇಶದಲ್ಲಿ, ಅದರಲ್ಲೂ ಕೂಡ ಉನ್ನತ ಸ್ಥಾನಮಾನಗಳಲ್ಲಿ ಕುಳಿತಿರೋರ ಬಗ್ಗೆ ಇಟ್ಕೊಳ್ಳೋಕ್ಕೆ ಅಸಾಧ್ಯ ಅಂತ ನ್ಯಾಯಮೂರ್ತಿ ಚಂದ್ರಚೂಡ್ ಅವರೇ 2019ರಲ್ಲಿ ತಾವು ಕೊಟ್ಟ ತೀರ್ಪಿಗೆ 2022ರಲ್ಲಿ ತಾವೇ ಡಿಕ್ಕಿ ಹೊಡೆದು ಅದನ್ನು ಸಡಿಲಗೊಳಿಸಿ ಇವತ್ತು ನಾವು ಅಜ್ಮೀರು, ಸಂಬಾಲು, ಕಾಶಿ, ಮಥುರಾ ಏನೇನು ನೋಡ್ತಿದೀವೋ ಅದೇ ಇಡೀ ಉತ್ತರ ಭಾರತಕ್ಕೆ ಬೆಂಕಿ ಹಾಕಕ್ಕೆ ಏನು ಸಂಘ ಪರಿವಾರ ತಯಾರಿದೆ, ಅದಕ್ಕೆ ಬೇಕಾಗಿರುವ ಭೂಮಿಕೆಯನ್ನೇ ಇವರು ಒದಗಿಸ್ಕೊಟ್ರು. ಇದು ಬಂದದ್ದು ಹೇಗೆ ಅಂತಂದರೆ, ಕಾಶಿನಲ್ಲಿ ಜ್ಞಾನ್ವಾಪಿ ಮಸೀದಿ ಅಂತ ಒಂದಿದೆ, ತಮಗದರ ಹಗರಣ ಎಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಅಲ್ಲೂ ಕೂಡ ಶಿವಾಲಯವಿತ್ತು ಮತ್ತು ಅದರಲ್ಲೆಲ್ಲ ಹಿಂದೂ ಧರ್ಮ ಸ್ವರೂಪಿಯಾದಂಥ, ಶೈವ ಸ್ವರೂಪಿಯಾದಂಥ ಹಲವಾರು ಸಂಕೇತಗಳಿವೆ. ಅದನ್ನು ನಮಗೆ ಬಿಟ್ಕೊಡ್ಬೇಕು ಅನ್ನೋ ವಾದ ಹೆಂಗಿದ್ರು ಸಂಘ ಪರಿವಾರ ಮಾಡೇ ಮಾಡುತ್ತೆ. ಜ್ಞಾನವಾಪಿನಲ್ಲಿ ಆ ಕಾರಣಕ್ಕಾಗಿ ಅಲ್ಲಿ ಶಿವಾಲಯ ಇತ್ತಾ ಇಲ್ವೋ ಅನ್ನೋದ್ರ ಬಗ್ಗೆ ಒಂದು ಉತ್ಖನನ ಮಾಡಬೇಕು. ಯಾವ ರೀತಿ ಬಾಬ್ರಿ ಮಸೀದಿನಲ್ಲಿ ಮಾಡಿದ್ರೋ ಅದೇ ರೀತಿ ಉತ್ಖನವೋ ಅಧ್ಯಯನವೋ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂಥೇಳಿ ಹೈಕೋರ್ಟ್ ತನಕ ಹೋಯಿತು. ಹೈಕೋರ್ಟ್ ಅದಕ್ಕೆ ಒಪ್ಪಿಗೆ ಕೊಡ್ತು. ಸುಪ್ರೀಂ ಕೋರ್ಟ್ಗೆ ಅದನ್ನು ಮೊರೆ ತೆಗೆದುಕೊಂಡು ಹೋದಾಗ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಆಗಾಗಲೇ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಚಂದ್ರಚೂಡ್ ಅವರಿದ್ದರು. ಅವ್ರ ಬೆಂಚಿನ ಮುಂದೆ ಬರುತ್ತಿದ್ದು. ಆ ಬೆಂಚಿನ ಮುಂದೆ ಬಂದಾಗ ಚಂದ್ರಚೂಡ್ ಅವರು ತಾವೇ ಕೊಟ್ಟ ತೀರ್ಪಿಗೆ ತಾವು ಹೆಂಗೆ ಡಿಕ್ಕಿ ಹೊಡಿತಾರೆ ಅಂತಂದರೆ, ಮೂರು ಜನರ ತ್ರಿಸದಸ್ಯ ಪೀಠ ಅದು. ತ್ರಿಸದಸ್ಯ ಪೀಠದ ಮುಂದೆ ಜ್ಞಾನ್ವ್ಯಾಪಿನಲ್ಲಿ ಶಿವಾಲಯ ಇತ್ತಾ ಇಲ್ವಾ ಅಂಥೇಳಿ ಅಧ್ಯಯನ ಮಾಡುವುದಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥದ್ದು ಸಂಘ ಪರಿವಾರದ ವಾದ. ಈ ರೀತಿ ಅವಕಾಶ ಕೊಟ್ಟಾಗ ಮತ್ತೊಮ್ಮೆ ಅಯೋಧ್ಯದಲ್ಲಿ ಮಾಡ್ದಂಗೆ ಇಡೀ ಒಂದು ಮಸೀದಿಯನ್ನು ಕೆಡವಿ ಅದರ ಬಗ್ಗೆ ಅಶಾಂತಿಯನ್ನು ಹುಟ್ಟು ಹಾಕೋದಕ್ಕೆ ಅವಕಾಶ ಆಗುತ್ತೆ, ಆದ್ದರಿಂದ ಇದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದು ಪ್ರತಿವಾದ. Places Of Worship Act ಏನು ಹೇಳುತ್ತೆ? ಯಾವ್ದು ಏನೇ ಇದ್ರೂ ಕೂಡ 91ರ ನಂತರ ಈ ಕಾಯ್ದೆ ಬಂದಾದ ಮೇಲೆ ಒಂದು ಧಾರ್ಮಿಕ ಸ್ಥಳದ ಧಾರ್ಮಿಕ ಸ್ವರೂಪ ಬದಲಾಯಿಸಬಾರ್ದು ಅಂತ Places Of Worship Act ಹೇಳುತ್ತೆ. ಅದನ್ನು ಚಂದ್ರಚೂಡ್ ಅವರು ಕೂಡ ಎತ್ತಿಡಿದಿದ್ದಾರೆ. ಸೊ ಕಾಮನ್ ಸೆನ್ಸ್ ಏನು ಹೇಳುತ್ತೆ? ಕಾಮನ್ ಸೆನ್ಸು ಮತ್ತು ಎಲ್ಲರೂ ನಿರೀಕ್ಷೆ ಮಾಡೋದೇನು? Places Of Worship Act ಪ್ರಕಾರ ನೀವು 1947ರ ಆಗಸ್ಟ್ 15ಕ್ಕೆ ಹಂಗಿತ್ತೋ ಹಾಗೆ ಅದನ್ನು ಉಳಿಸ್ಕೋಬೇಕು, ಅದರ ಧಾರ್ಮಿಕ ಸ್ವರೂಪ ಅಂತ ಒಂದು ಕಾನೂನು ಬಂದಿದೆ ಅಂದಾದಮೇಲೆ, ಆ ಕಾನೂನನ್ನು 5 ಜನರ ಸಾಂವಿಧಾನಿಕ ಪೀಠವು ಎತ್ತಿ ಹಿಡಿದಿದೆ ಅಂತ ಆದಮೇಲೆ, ಜ್ಞಾನವ್ಯಾಪಿ ಮಸೀದಿನಲ್ಲಿ ಶಿವಾಲಯ ಇತ್ತು 47ಕ್ಕೆ ಮುಂಚೆ, ಅದಕ್ಕೆ ಅಧ್ಯಯನ ಮಾಡಬೇಕು ಅಂತ ಅವಕಾಶ ಮಾಡಿಕೊಡ್ಬೇಕು ಅಂತ ನೀವು ಕೇಳಿದ್ರೆ ಅದರ ಪರಿಣಾಮ ಏನಾಗುತ್ತೆ? ಶಿವಾಲಯ ಆಗಿದ್ರೆ ಅದನ್ನು ಬದಲಾಯಿಸಬೇಕು ಅಂತಾಗುತ್ತೆ. 91ರ ಕಾಯ್ದೆ ಶಿವಾಲಯ ಆಗಿದೆಯೋ ಆಗಿಲ್ವೋ, ಆಗಿದೆ ಅಂತ ಅವ್ರು ಪ್ರಚಾರ ಮಾಡ್ತಾರೆ, ಅದನ್ನು ದೊಡ್ಡದಾಗಿ ಚಳುವಳಿನೂ ಮಾಡ್ತಾರೆ. ಕೋರ್ಟ್ ಏನು ಮಾಡಬೇಕು? ಇಲ್ಲ, 1947ರ ಆಗಸ್ಟ್ 15ಕ್ಕೆ ಜ್ಞಾನವ್ಯಾಪಿ ಮಸೀದಿ ಆಗಿದ್ದರೆ ಮಸೀದಿ ಹೌದು, ಅಥವಾ ಅದು ಶಿವಾಲಯ ಆಗಿದ್ದರೆ ಶಿವಾಲಯ ಹೌದು. ಆದರೆ 47ರ ಆಗಸ್ಟ್ 15ಕ್ಕೂ ಅದು ಮಸೀದಿಯಾಗಿತ್ತು ಅಂತ ಇವರೇ ಒಪ್ಕೋತಾರೆ ಸಂಘ ಪರಿವಾರದವರು. ಯಾಕಂದರೆ ಅದು ಬದಲಾಗಿದ್ದು ಔರಂಗಜೇಬನ ಕಾಲದಲ್ಲಿ ಅಂತ ಅಂದ್ಬಿಟ್ಟು ಇವರು ವಾದ. ಹೀಗಾಗಿ ಈ ತಗಾದೆಯನ್ನು ಸ್ವೀಕರಿಸೋದಿಲ್ಲ ಅಂತ ಚಂದ್ರಚೂಡ್ ಅವರು ಹೇಳಬೇಕಾಗಿತ್ತು. ಬದಲಿಗೆ ಚಂದ್ರಚೂಡ್ ಅವರು ಏನು ಹೇಳಿದ್ರು, ಈ ರೀತಿ ಜ್ಞಾನವಾಪಿ ಮಸೀದಿನಲ್ಲಿ ಶಿವಾಲಯ ಒಂದು ಇತ್ತ ಅಂತ ಅಧ್ಯಯನ ಮಾಡೋಕ್ಕೆ ಕೇಳುವಂತಹ ಒಂದು ಅಹವಾಲು does not alter or convert the nature of the religious places under 1991 law. ಈ ಥರ ಅಧ್ಯಯನ ಮಾಡೋದಕ್ಕೆ ಅವಕಾಶ ಕೇಳುವುದರಿಂದ 1991ರ ಕಾಯ್ದೆಯ ಸ್ವರೂಪಕ್ಕೇನು ಧಕ್ಕೆ ಬರೋದಿಲ್ಲ. The ascertainment of a religious character of a place may not necessarily fall foul of the provisions of the section 3 and 4 of the Act. ಶಿವಾಲಯವು ಇತ್ತೋ ಇಲ್ವೋ ಅಂತನ್ಬಿಟ್ಟು ಖಾತರಿಪಡಿಸಿಕೊಳ್ಳುವುದಕ್ಕೆ ಮಾಡುವ ಅಧ್ಯಯನ ಸೆಕ್ಷನ್ 3 ಮತ್ತು 4 1947ರ ಆಗಸ್ಟ್ 15ರ ಯಥಾಸ್ಥಿತಿ ಕಾಪಾಡಿಕೊಳ್ಬೇಕು ಅನ್ನುವಂತಹ ಆಶಯಕ್ಕೆ ಅಡ್ಡಿ ಬರುವುದಿಲ್ಲ ಅಂತ ಚಂದ್ರಚೂಡ ಹೇಳ್ತಾರೆ. ಇದನ್ನು ಏನಂತ ಕರಿಬೇಕು? ಅಯೋಧ್ಯೆ ನಮ್ಮದೇ, ಕಾಶಿ ನಮ್ಮದೇ, ಮಥುರಾ ನಮ್ಮದೇ ಅಂತೇಳಿ ಎಲ್ಲ ಕಡೆ ಮಸೀದಿ ಕೆಳಗಡೆ ಮಂದಿರನೇ ಇತ್ತು ಅಂತೇಳಿ ಇಡೀ ದೇಶವನ್ನು ಧ್ರುವೀಕರಣ ಮಾಡಿ ದ್ವೇಷದ ಕೆನ್ನಾಲಿಗೆ ಚಾಚುವಂತೆ ಮಾಡಿರುವಂತಹ ಒಂದು ಸಂಸ್ಥೆ ಅಲ್ಲಿ ಮತ್ತೆ ಅಧ್ಯಯನ ಮಾಡೋಕ್ಕೆ ಅವಕಾಶ ಕೇಳ್ತಾರೆ ಅಂದರೆ ಅದ್ರ ಹಿಂದಿರುವ ಉದ್ದೇಶ ತುಂಬ ಸ್ಪಷ್ಟವಾಗಿದೆ. ಶಿವಾಲಯ ಇತ್ತು ಅಂತ ಅಸರ್ಟೈನ್ ಮಾಡಿದ ಮೇಲೆ, ಉದಾಹರಣೆಗೆ ಇಟ್ಕೊಳ್ಳೋಣ, ಶಿವಾಲಯ ಇತ್ತು ಅಂತ ಖಾತ್ರಿ ಆದಾಗ ಶಿವಾಲಯ ಇದ್ದಾದ್ಮೇಲೆ ನಮಗೆ ಬಿಟ್ಕೊಟ್ಬಿಡಿ ಅನ್ನುವ ಥರ ಚಳುವಳಿಗೆ ಮಾಡುವುದಕ್ಕೆ ಅವಕಾಶನೇ ಮಾಡಿಕೊಟ್ಟಂಗಾಯ್ತು. ಶಿವಾಲಯ ಇರಲಿಲ್ಲ ಅಂತಂದರೂ ಕೂಡ ಶಿವಾಲಯ ಇತ್ತು ಅಂತಲೇ ASI ವರದಿ ಇತ್ತು, ASIನಲ್ಲಿರೋ ಯಾರೋ ಮುಸ್ಲಿಮರು ಅಥವಾ ಬೇರೆ ಯಾರೋ ಕಾಂಗ್ರೆಸ್ನವರು ಅದನ್ನು ಬದಲಾಯಿಸಿದ್ರು ಅಂತ ಪ್ರಚಾರ ಮಾಡ್ತಾರೆ. ಅಥವಾ ASIನಲ್ಲೇ ಇರುವ ಸಂಘ ಪರಿವಾರದ ವ್ಯಕ್ತಿಗಳು ಇದ್ರೂ ಇಲ್ದಿದ್ರು ಇತ್ತು ಅಂತ ಅಂದ್ಬಿಟ್ಟು ಕೊಡ್ತಾರೆ. ಇದ್ರೂ ಇಲ್ಲದಿದ್ರು ಎಲ್ಲ ಮಸೀದಿ ಕೆಳಗಡೆಗೆ ದೇವಸ್ಥಾನವೇ ಇತ್ತು ಅಂತ ಈ ಚಳುವಳಿ ಶುರುವಾಗಿಬಿಟ್ರೆ ಈ ದೇಶ ಶಾಂತಿಯುತವಾಗಿ ಉಳಿಯೋದಕ್ಕೆ ಸಾಧ್ಯವ? ಯಾವ ಜ್ಞಾನವಾಪಿ ಪ್ರಕರಣದಲ್ಲಿ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ತಾವೇ ಕೊಟ್ಟಂಥ ತೀರ್ಪಿಗೆ ಡಿಕ್ಕಿ ಹೊಡೆದು ಯಾವುದಾದರೂ ಕೂಡ ಧಾರ್ಮಿಕ ಸ್ಥಳದಲ್ಲಿ ಪರಧರ್ಮಕ್ಕೆ ಸೇರಿದಂತಹ ಸಂಕೇತಗಳಿದ್ವು ಅಂತ ಅಧ್ಯಯನ ಮಾಡೋದು ತಪ್ಪಲ್ಲ ಅಂತನ್ಬಿಟ್ಟು ಆದೇಶ ಕೊಟ್ಟ ಮೇಲೆ ಅದು ಸಂಘ ಪರಿವಾರಕ್ಕೆ ಅಧಿಕೃತವಾಗಿ ಗ್ರೀನ್ ಸಿಗ್ನಲ್ ಕೊಟ್ಟಂಗಾಯಿತು. ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಇದನ್ನು ಮೈಮರವಿಂದ ಮಾಡಿರುವಂಥದ್ದಲ್ಲ. ಪರಿಣಾಮ ನೋಡ್ತಿದ್ದೀವಿ, ಸಂಬಾಲ್ ಆಯಿತು, ಅಜ್ಮೀರ್ ಆಯಿತು, ಇದಿಷ್ಟಕ್ಕೆ ನಿಲ್ಲೋದಿಲ್ಲ. ಎಲ್ಲ ಕಡೆ ಅಧ್ಯಯನ ಮಾಡಬೇಕು ಅಂತ ಪ್ರಾರಂಭ ಆಗುತ್ತೆ, ಎಲ್ಲ ಕಡೆ ಕೆಡವಬೇಕು ಅಂತ ಪ್ರಾರಂಭ ಆಗುತ್ತೆ. ಬಹಳ ಉದ್ದೇಶಪೂರ್ವಕವಾಗಿ ಅಲ್ಪಸಂಖ್ಯಾತರ ಅಥವಾ ಪ್ರಧಾನ ಧರ್ಮದ ಒಳಪಂಗಡದ ಸಣ್ಣ ಪಂಗಡದ ಎಲ್ಲರ ಮೇಲೆ ವ್ಯವಸ್ಥಿತವಾದಂಥ ದಾಳಿಯನ್ನು ನಡೆಯುತ್ತೆ. ಮಧ್ಯಪ್ರದೇಶದಲ್ಲಿ ಸರ್ನಾ ಅನ್ನುವ ಧರ್ಮದ ಅನುಸಾರಕರಾಗಿರುವಂಥ ಆದಿವಾಸಿಗಳ ಗುಡಿಗಳನ್ನು ಕೂಡ ರಾಮನ ಹನುಮನ ಗುಡಿಗಳು ಬದಲಾವಣೆ ಮಾಡಬೇಕು ಅಂತ ಒಂದು ವಾದ ನಡೀತಿದೆ ಈಗಾಗಲೇ. ಬರೀ ಮುಸ್ಲಿಮರಿಗೆ ಸೀಮಿತವಾಗಿದ್ದಲ್ಲ ಇದು.
ಹಿಂದೂ ಸಮುದಾಯ ಅಂತ ಇವ್ರು ಯಾರು ಕರೀತಾರೆ, ಅದರಲ್ಲಿ ಅಬ್ರಾಹ್ಮಣವಾಗಿರುವ, ಅವೈದಿಕವಾಗಿರುವ ಎಲ್ಲ ಬಗೆಯ ಪಂಗಡಗಳ ಮೇಲೂ ಕೂಡ ಬ್ರಾಹ್ಮಣೀಯ ರಾಮನನ್ನು ಅಥವಾ ಬ್ರಾಹ್ಮಣ್ಯದ ಲಾಂಛನಗಳನ್ನು ಹೇರುವಂತಹ, ಪರಧರ್ಮದ ಮತ್ತು ಒಂದು ಧರ್ಮದ ಬಡ ಪಂಗಡಗಳ ಮೇಲೆ ಹೇರುವಂತಹ ರಾಜಕಾರಣದ ಭಾಗಕ್ಕೆ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಹೆಬ್ಬಾಗಲನ್ನು ತೆಕ್ಕೊಟ್ಟಿದ್ದಾರೆ. ಈ ಕಾರಣಕ್ಕೆ ಭಾರತದ ಜನ ಯಾವತ್ತಿಗೂ ಕೂಡ ನ್ಯಾಯಮೂರ್ತಿ ಚಂದ್ರಚೂಡ್ ಅವರನ್ನು ಕ್ಷಮಿಸುವುದಕ್ಕೆ ಅಸಾಧ್ಯ. ಯಾಕಂದರೆ ಅವ್ರು ಮಾಡಿರುವಂತಹ ಒಂದು ಪ್ರಮಾದ ಬರಲಿರುವ ದಿನಗಳಲ್ಲಿ ಎಷ್ಟು ಜನರನ್ನು ಬಲಿ ತೆಗೆದುಕೊಳ್ಳುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸುಪ್ರೀಂ ಕೋರ್ಟ್ ಕೈ ಕೊಡ್ತು, ರಾಜಕೀಯ ಪಕ್ಷಗಳ ಕೈ ಕೊಟ್ಟವು, ಈಗ ಉಳ್ಕೊಂಡಿರೋದು ನಾವು ಈ ದೇಶದ ಜನ, ಬ್ರಾಹ್ಮಣರು, ದಲಿತರು, ಲಿಂಗಾಯತರು, ಕುರುಬರು, ಮುಸ್ಲಿಮರು, ಕ್ರಿಶ್ಚಿಯನ್ರು, ನಾವೆಲ್ಲರೂ ಮೂಲಭೂತವಾಗಿ ಮನುಷ್ಯರು. ಮನುಷ್ಯ ದೇವರ ಸೃಷ್ಟಿಯೋ ದೇವರು ಮನುಷ್ಯರ ಸೃಷ್ಟಿಯೋ ಅನ್ನೋ ವಾದವನ್ನು ಬದಿಗಿಡೋಣ. ಆದರೆ ಮತ್ತೊಂದು ಧರ್ಮವನ್ನು ಅವಮಾನಿಸಬೇಕು, ಹೀನಾಯಿಸಬೇಕು, ತುಳಿಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಭಕ್ತಿಯ ಹೆಸರಿನಲ್ಲಿ ದುರುಪಯೋಗ ಮಾಡಿಕೊಳ್ಳುವ ರಾಜಕಾರಣ, ಯಾರ ಮೇಲೆ ದಾಳಿ ಮಾಡ್ತಾರೋ ಅವರಿಗೆ ಅದು ಎರಡನೇ ಹಂತದಲ್ಲಿ ಮಾಡುವಂತಹ ಒಂದು ಅನ್ಯಾಯ. ಆದರೆ ಮೊದಲನೇ ಹಂತದಲ್ಲಿ ಅದೇ ಧರ್ಮದ ನಿಜವಾದ ಧಾರ್ಮಿಕರಿಗೆ ಮಾಡುವ ಅತಿ ದೊಡ್ಡ ಅನ್ಯಾಯ. ಸಹಜವಾಗಿ ಇರುವಂತಹ ಭಕ್ತಿಯನ್ನು, ದೈವ ಶ್ರದ್ಧೆಗಳನ್ನು ರಾಜಕಾರಣಕ್ಕೆ ದುರುಪಯೋಗ ಮಾಡಿಸ್ಕೊಳ್ತಾ ಸಂಘ ಪರಿವಾರ ಮೊದಲ ದ್ರೋಹ ಮಾಡ್ತಿರೋದು ಹಿಂದೂಗಳಿಗೆ, ಹಿಂದೂ ಧಾರ್ಮಿಕ ವ್ಯಕ್ತಿಗಳಿಗೆ. ಎರಡನೇದು, ಆ ಮೂಲಕ ಇತರ ಎಲ್ಲ ಧರ್ಮೀಯರಿಗೆ, ಎಲ್ಲ ಧರ್ಮದಲ್ಲಿರುವಂತಹ ಬಡವರಿಗೆ ನಾವಿಂಗೆ ಕಿತ್ತಾಡ್ತಿದ್ದಷ್ಟು ಕೂಡ ನಮ್ಮ ನಿತ್ಯ ಬದುಕಿಗೆ ಆಗುವ ಅನ್ಯಾಯಗಳು ಹಲವಾರು. ನಮ್ಮ ಬಡತನ ಜಾಸ್ತಿಯಾಗಿ ಕೆಲವರು ಮಾತ್ರ ಶ್ರೀಮಂತರಾಗ್ತಾರೆ, ಆದಾನಿ ಇವತ್ತು ಹೆಂಗೆ ಶ್ರೀಮಂತ ಆಗ್ತಾ ಇದ್ದಾರೆ ಇಡೀ ಜಗತ್ತಿನಲ್ಲೇ ಅನ್ನೋದು ನಮಗೆ ಗೊತ್ತಿರುವಂಥ ವಿಷಯ. ನಾವು ಜಗಳ ಆಡ್ತಿದ್ದಷ್ಟು ಕಾಲ ಆ ರೀತಿ ನಮ್ಮನ್ನು ಸುಲಿಗೆ ಮಾಡ್ಕೊಳ್ಳೋದಕ್ಕೆ ನಾವೇ ಗ್ರೀನ್ ಸಿಗ್ನಲ್ ಕೊಟ್ಟಂಗೆ. ನ್ಯಾಯಮೂರ್ತಿ ಚಂದ್ರಚೂಡ್ ಮಾಡಿರುವಂಥ ಈ ಮಹಾ ಅನ್ಯಾಯವನ್ನು ಖಂಡಿಸ್ತಾನೆ ನಾವು ಜನರು ಒಂದಾಗಿ ಈ ದೇಶವನ್ನು ಉಳಿಸಿಕೊಳ್ಳುವ ಅತಿ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ನಿಲ್ಲಿಸ್ತೀವಿ. ನಮಸ್ಕಾರ.